ಸಿದ್ದರಾಮಯ್ಯ ಎಲ್ಲಿಗೆ ಬಂತಾರೆ ನಿಮ್ಮ ಹೋರಾಟ?
ಅಪ್ಪ ಒಂದು ಬಿಟ್ಬಿಡ್ರಿ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ ಅವರು. ಅವ್ರಿಗೆ ಯಾಕೆ ರೀ ತಲೆ ಕೆಡಿಸ್ಕೋತೀರಾ? ಕಾನೂನು ತಂದೆ ಆದಂಥ ಒಂದು ವ್ಯವಸ್ಥೆ ಇದೆ. ಆ ಕಾನೂನು ವ್ಯವಸ್ಥೆಯಲ್ಲಿ ಏನೇನಾಗಬೇಕು ಅದು ಆಯ್ತದೆ. ಅದನ್ನು ಬಿಟ್ಟು ಬೇರೆ ಏನಾದ್ರು ಹೇಳಿ.
ಸರ್, ಈಗ ಅವ್ರು ಹೇಳಿದ್ದು ನಲವತ್ತು ವರ್ಷದ ರಾಜಕಾರಣದಲ್ಲಿ ಕೂಡ ನನ್ನ ಪತ್ನಿಯನ್ನು ನನ್ನ ಪತ್ನಿಯನ್ನು ಕೂಡ ರಾಜಕಾರಣಕ್ಕೆ ಎಳೆದು ತಂದರು.
ಅಪ್ಪ ಒಂದು ನಿಮಿಷ ತಾಳೋ. ನಾವು ಇವಾಗ ಯಾರಾದರೂ ಹೇಳಿದ್ದೀವ ನಾವು ಪತ್ನಿದು ಅಂತ? ಅವರೇ ಬಂದು ಅವರೇ ಮಾಡ್ಕೊಂಡು ಅವರೇ ಹೇಳ್ಕೊತಾ ಇದ್ದರೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೋಬೇಕು. ಎಲ್ಲ ಒಂದು ಕಡೆ ಅವ್ರಿಗೆ ಒಂಥರ ಒಂದೊಂದು ಸಾರಿ ಅವರೇ ಒಂಥರ ನಾನು ಏನೋ ಮಾಡಿದ್ದೀನಿ ಅನ್ನೋ ಮಟ್ಟಕ್ಕೆ ಮಾತಾಡೋ ಅವಶ್ಯಕತೆ ಇಲ್ಲ. ಆ ತಾಯಿ ಬಗ್ಗೆ ಯಾರಿಗೂ ಕೂಡ ನಾನು ನಿಮ್ಮೆಲ್ಲರಿಗಿಂತ ಹತ್ತಿರದಲ್ಲಿ ನೋಡಿದ್ದೀನಿ. ಹಾಗಾಗಿ ನಾವು ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡಿಲ್ಲ. ಆ ಹೆಣ್ಮಗಳ ಬಗ್ಗೆ, ಆ ತಾಯಿ ಬಗ್ಗೆ ಯಾರೂ ಮಾತಾಡಿಲ್ಲ. ಅವರೇ ಅಳುಕು ಹಾಕ್ಕೊಂಡ್ರೆ, ಅವರೇ ಇದು ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಯ್ತದೆ? ಅದು ಅವ್ರಿಗೆ ಸೇರಿದ್ದು.
ಸರ್, ಈಗ ಸೈಟ್ ವಾಪ್ ಸೈಟ್ ವಾಪಸ್ ಕೊಟ್ಟಿದ್ದಕ್ಕೆ ನಿಮ್ಮ ಅನಿಸಿಕೆ ಏನು ಸರ್?
ನೋಡ್ರಿ, ಅದೆಲ್ಲ ಏನೇನು ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದೀವಿ. ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ತೀರ್ಮಾನ ಅವ್ರ ಪಾರ್ಟಿಗೆ ಬಿಟ್ಟಿದ್ದು, ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ನಾವು ಏನೇನು ಗಡುವು ಕೊಡಬೇಕು ಕೊಟ್ಟಿವಿ. ಅದಾದ ನಮ್ಮ ತೀರ್ಮಾನ ನಾವು ಮಾಡ್ತೀವಿ, ಅವ್ರ ತೀರ್ಮಾನ ಅವ್ರು ಮಾಡ್ತಾರೆ. ಕಾನೂನು ತನ್ನ ಕೆಲಸನ ತನ್ನ ಮಾಡ್ತಾರೆ.